ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ಭಾಗ್ಯಲಕ್ಷ್ಮಿ ಧಾರಾವಾಹಿ ಗುರುವಾರದ ಸಂಚಿಕೆಯಲ್ಲಿ ತಾಂಡವ್ ಅಮ್ಮನಿಗೆ ಮನೆ ಕೆಲಸದವಳು ಅವಮಾನ ಮಾಡಿದ್ದಾಳೆ ಅನ್ನೋ ಕಾರಣಕ್ಕೆ ಶ್ರೇಷ್ಠ ಮೇಲೆ ತಾಂಡವ್ ಕೋಪಗೊಂಡು ಶ್ರೇಷ್ಠ ಮೇಲೆ ಕೈ ಕೂಡ ಮಾಡಿರ್ತಾನೆ. ಆದರೆ ಇದೆಲ್ಲ ನಿನ್ನ ಅಮ್ಮ ಹಾಗೂ ಇವರೆಲ್ಲ ಸೇರಿ ಮಾಡ್ತಾ ಇರೋ ನಾಟಕ ಅಂತ ಶ್ರೇಷ್ಠ ಹೇಳಿದ್ರು ತಾಂಡವ್ ನಂಬೋದಕ್ಕೆ ರೆಡಿ ಇರೋದಿಲ್ಲ. ನಾನು ಇದನ್ನ ಪ್ರೂವ್ ಮಾಡ್ತೀನಿ ಅಂತ ಶ್ರೇಷ್ಠ ಮನೆಯವರಿಗೆ ಕಾಣದಂತೆ ತಾಂಡವ್ನನ್ನ ಕರ್ಕೊಂಡು ಬಂದು ಮೆಟ್ಟಿಲ್ ಬಳಿ ನಿಲ್ಲಿಸ್ತಾಳೆ. ಆಗ್ಲೇ ತಾಂಡವ್ಗೆ ಎಲ್ಲರೂ ನಾಟಕ ಆಡ್ತಿರೋ ವಿಚಾರ ಗೊತ್ತಾಗುತ್ತೆ. ಶ್ರೇಷ್ಠ ಕಪಿಮುಷ್ಟಿಯಿಂದ ತಾಂಡವ್ ಹೊರಗೆ ಬರ್ತಿದ್ದಾನೆ ಅನ್ಕೊಂಡವರಿಗೆ ಶಾಕ್ ಕೂಡ ಕಾದಿರುತ್ತೆ. ತಾಂಡವ್ ಶ್ರೇಷ್ಠ ಜೊತೆ ಹೋಗಲು ಲಗೇಜ್ ರೆಡಿ ಮಾಡ್ಕೊಂಡು ಬರ್ತಾನೆ. ಇಷ್ಟು ದಿನ ನೀವು ನನ್ನ ಪರ ಇದ್ರಿ ಅಂತ ತಿಳ್ಕೊಂಡಿದ್ದೆ, ಆದ್ರೆ ನೀವೆಲ್ಲ ನಾಟಕ ಮಾಡ್ತಿರೋದು ನಂಗೆ ಈಗಾಗಲೇ ಗೊತ್ತಾಯ್ತು. ನಿಮ್ ಕಾಟ ನನಗೆ ತಡೆಯೋದಕ್ಕೆ ಆಗ್ತಿಲ್ಲ. ನಾನು ಮತ್ತು ಶ್ರೇಷ್ಠ ಮನೆ ಬಿಟ್ಟು ಹೋಗ್ತೀವಿ, ನೀವೇ ಇಲ್ಲಿ ಚೆನ್ನಾಗಿರಿ ಅಂತ ಹೇಳ್ತಾನೆ. ಇದನ್ನು ಕೇಳಿ ಎಲ್ಲರೂ ಒಂದ್ಸಲ ಶಾಕ್ ಆಗ್ತಾರೆ. ಇಷ್ಟು ದಿನ ನಿನ್ಗೆ ಅಪ್ಪ ಅಮ್ಮ ಬೇಕಿತ್ತು, ಈ ಮನೆ ಹಾಳಿ ಬಂದ ನಂತರ ಅಪ್ಪ ಅಮ್ಮನಿಗೆ ನಿನ್ಗೆ ಕಾಟ ಕೊಡ್ತಿದ್ದಾರೆ ಅನ್ನಿಸ್ತಾ ಇದೆಯಾ ಅಂತ ಕುಸುಮ ಪ್ರಶ್ನೆ ಮಾಡ್ತಾಳೆ. ಅದಕ್ಕೆ ತಾಂಡವ್, ನಿನ್ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೇನೆ, ಅದಕ್ಕೂ ಮುಂಚೆ ನೀನು ನನ್ನ ಪ್ರಶ್ನೆಗಳಿಗೆ ಉತ್ತರ ಕೊಡು. ಈ ಮನೇಲಿ ನಾನಿರ್ಬೇಕಾ ಅಥವಾ ಭಾಗ್ಯ ಇರ್ಬೇಕಾ ಅಂತ ಪ್ರಶ್ನೆ ಮಾಡ್ತಾನೆ. ಮಗನ ಮಾತಿಗೆ ಕುಸುಮಗೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗಲ್ಲ. ಇದಕ್ಕೆ ಧರ್ಮರಾಜ್ ಮುಂದೆ ಬಂದು, ಇದಕ್ಕೆ ನಾನು ಉತ್ತರ ಕೊಡ್ತೇನೆ, ನಮ್ಗೆ ಯಾವತ್ತಿದ್ರೂ ಭಾಗ್ಯನೇ ಮುಖ್ಯ, ನೀನು ಅವಳಿಗೆ ಹೋಲಿಸ್ಕೋಬೇಡ ಅಂತ ಸಿಟ್ಟಿನಲ್ಲಿ ಮಾತಾಡ್ತಾರೆ. ಇದನ್ನ ಕೇಳಿ ತಾಂಡವ್ಗೆ ಇನ್ನಷ್ಟು ಸಿಟ್ಟು ಜಾಸ್ತಿ ಆಗುತ್ತೆ. ಸರಿ, ಹಾಗಿದ್ರೆ ನನಗೆ ಗೌರವ ಇಲ್ಲ ಅಂದಮೇಲೆ ನಾನು ಈ ಮನೇಲಿ ಇದ್ರೆ ಎಷ್ಟು ಬಿಟ್ರೆ ಎಷ್ಟು, ನನಗೆ ಇಲ್ಲಿರೋದಕ್ಕೆ ಇಷ್ಟ ಇಲ್ಲ, ನಾನು ನನ್ನ ಹೆಂಡತಿ ಶ್ರೇಷ್ಠ ಜೊತೆ ಈ ಮನೆ ಬಿಟ್ಟು ಹೋಗ್ತಾ ಇದ್ದೀನಿ ಅಂತ ಹೇಳ್ತಾನೆ. ಭಾಗ್ಯ ಎದುರು ಬಂದು ತಾಂಡವ್, ನೀನು ಈ ಮನೆಗೆ ದರಿದ್ರ, ಅಪ್ಪ ಅಮ್ಮನ್ನ ನನ್ನಿಂದ ದೂರ ಮಾಡಿ ಶಾಪ ನಿನ್ಗೆ ತಟ್ಟೆ ತಟ್ಟುತ್ತೆ. ಅದೇನ್ ನೀನ್ ಇವ್ರನ್ನ ಸಾಕ್ತೀಯೋ ಅಂತ ನಾನು ನೋಡೇ ನೋಡ್ತೀನಿ. ಇನ್ಮುಂದೆ ಈ ಮನೇನೂ ನಿಂದೆ, ಈ ಮನೆಯವರು ನಿನ್ನವರೇ ಅಂತ ಹೇಳಿ ಶ್ರೇಷ್ಠ ಕೈ ಹಿಡಿದು ಮನೆಯಿಂದ ಹೊರಗಡೆ ಹೋಗ್ತಾನೆ. ನಿನ್ಗೆ ನೋವು ಕೊಟ್ಟವ್ರಿಗೆ ನಾನು ಕೆಲವೊಂದು ಮಾತನ್ನ ಹೇಳ್ಬೇಕು, ಇಲ್ಲೇ ಇರು ಅಂತ ಹೇಳಿ ಶ್ರೇಷ್ಠ ಮತ್ತೆ ಮನೆಯೊಳಗೆ ಬರ್ತಾಳೆ. ತಾಂಡವ್ನ ನನ್ನವನನ್ನಾಗಿ ಮಾಡ್ಕೊಂಡೇ ಬಿಡ್ತೀನಿ ಅಂತ ಚಾಲೆಂಜ್ ಹಾಕಿ ಅಲ್ಲಿಂದ ಹೋಗ್ತಾಳೆ. ತಾಂಡವ್ ಶ್ರೇಷ್ಠ ನಡ್ಕೊಂಡಿದ್ದನ್ನ ನೋಡಿ ಮನೆಯವರಿಗೆಲ್ಲ ಬಹಳ ಬೇಜಾರಾಗುತ್ತೆ. ಸ್ನೇಹಿತನ ಮನೆಗೆ ಹೋಗುವ ತಾಂಡವ್ ಅಪ್ಪ ಅಮ್ಮನ ಮಾತುಗಳನ್ನ ನೆನಪಿಸ್ಕೊಳ್ತಾ ಇರ್ತಾನೆ. ಹಸಿ ಸಿಮೆಂಟ್ ಮೇಲೆ ನಾವಿಬ್ರು ಹೆಜ್ಜೆ ಇಡೋಣ, ನಾವಿಬ್ರು ಸಾಧ್ಯ ಆದಷ್ಟು ನೆನಪುಗಳನ್ನ ಕ್ರಿಯೇಟ್ ಮಾಡ್ಕೊಳ್ಬೇಕು ಅಂತ ಶ್ರೇಷ್ಠ ತಾಂಡವ್ ಕೈ ಹಿಡಿದು ಹಸಿ ಸಿಮೆಂಟ್ ಮೇಲೆ ಹೆಜ್ಜೆ ಇಡ್ತಾಳೆ. ಜಾರಿ ಕೆಳಗ್ ಬೀಳ್ತಾಳೆ. ಅವಳು ಬಿದ್ರು ತಾಂಡವ್ ಮೇಲೆ ಎತ್ತುವುದಿಲ್ಲ. ತಾಂಡವ್ ಗಮನ ಮನೆ ಕಡೆನೇ ಇರುತ್ತೆ. ನನ್ ಕಡೆ ಗಮನ ಕೊಡದಿದ್ರೆ ಕಷ್ಟ ಅಂದ್ಕೊಳ್ಳೋ ಶ್ರೇಷ್ಠ, ನಿನ್ನನ್ನ ಯಾರು ದೂರ ಮಾಡಿದ್ರು ನಾನ್ ದೂರ ಮಾಡಲ್ಲ ಅಂತ ಹೇಳ್ತಾಳೆ. ಶ್ರೇಷ್ಠಾಳ ಬುದ್ಧಿ ತಾಂಡವ್ಗೆ ಅರ್ಥ ಆಗುತ್ತಾ, ಮತ್ತೆ ಅವನು ಅವನ ಮನೆಯ ಸೇರ್ಕೊಳ್ತಾನ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನೋಡ್ಬೇಕಾಗಿದೆ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಶುಭ ದಿನ, ಧನ್ಯವಾದಗಳು.